ಗಗನ್, ಏನದು?
ನಂಗೆ ಇಂಗ್ಲಿಷ್ ಬರಲ್ಲ.
ಅಲ್ಲ, ಅದೇನದು ಗಿಲ್ಲಿ ಮ್ಯಾರಿ ಮೀ?
ಯಾಕೆ ಬಂದ್ಬಿಡು.
ಹೇಳಿ ಹೇಳಿ, ಇರ್ಲಿ.
ಟ್ರೈ ಮಾಡಿ ನೋಡಿ, ಏನದು ಓದು.
Will you marry me?
ಬನ್ನಿ ಬನ್ನಿ, ಆಗೋಣ ಬಾ.
Guys, welcome back to Vlogger Kannadiga YouTube channel. Videos ಮಾಡಿ ತುಂಬಾ ದಿವಸಗಳಾಯಿತು. DKD ಮುಗಿದ್ರು ಇವನ್ ಕಾಟ ತಪ್ಪಲಿಲ್ವಲ್ಲಪ್ಪ ಅನ್ನೋರಿಗೆಲ್ಲ welcome back to my channel guys. ಇವತ್ತಿನ ವೀಡಿಯೋದಲ್ಲಿ ನಾವು ನಿಜಾನೇ ಹೇಳಬೇಕು ಅಂತ ಅಂದರೆ DKD ಮುಗಿದೋಯ್ತು. ವಿನ್ನರ್ ಕೂಡ ನಮ್ಮ ಶಶಾಂಕ್ ಮತ್ತು ಅವ್ರ ಜೋಡಿಗೆ ಹೋಗ್ಬಿಡ್ತು. ನಮ್ಮ ಗಿಲ್ಲಿ ನಟ, ಗಗನ ಇವರೆಲ್ಲ ಸೋತೋಗ್ಬಿಟ್ರು. ಆದರೂ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ ಬಂದಿದೆ ಅಂತ ಹೇಳ್ಬಿಟ್ಟು ಗಿಲ್ಲಿ ನಟ ಅವ್ರಿಗೆ 1 ಲಕ್ಷ ಸಿಕ್ಕಿರೋದನ್ನ ನೀವು ಲೈವಾಗಿ ನೋಡಿದ್ದೀರಾ. ಓಕೆ ಗೈಸ್, ಈ ವಿಡಿಯೋನೇ ನಿಮಗೆ ಇಷ್ಟ ಆಗಿದ್ದರೆ, ನಮ್ಮ ಗಿಲ್ಲಿ ನಟ ಅವರ ಕಂಟೆಂಟ್ ಕೂಡ ನಿಮಗೆ ಇಷ್ಟ ಆಗಿದ್ದರೆ, ಇಷ್ಟವರೆಗೂ ಮಾಡಿರೋ ನಮ್ಮ ಗಿಲ್ಲಿ ನಟ ಅವರ ವೀಡಿಯೋಗೆ ಒಂದು ನಮಸ್ಕಾರ ಮತ್ತು ಅವರ ಒಂದೊಂದು ಒಳ್ಳೊಳ್ಳೆ ವೀಡಿಯೋಗಳು ನಮಗೆ ಇನ್ಸ್ಪಿರೇಷನ್ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮುಗಿಸ್ತಿದ್ದೀನಿ. ಇನ್ಮೇಲಿಂದ ಗಿಲ್ಲಿ ನಟ ಅವರ ವೀಡಿಯೋನ ಕಡಿಮೆ ಮಾಡ್ತೀನಿ. ಟ್ರೆಂಡಿಂಗ್ DKD ವೀಡಿಯೋಗಳನ್ನ ನಾನು ಮಾಡಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ thank you so much guys. ಹಾಗೆ ಈಗ ನೆಕ್ಸ್ಟ್ ನಮ್ಮ ಸರಿಗಮಪ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಅದರಲ್ಲಿ ನೋಡೋಣ ಯಾರು ಬೆಸ್ಟ್ ಕಂಟೆಂಟ್ ಅಂತ ಹುಡುಕಿ ಅವ್ರದ್ದೇ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ನಮ್ಮ ಗಿಲ್ಲಿ ನಟ ಅವ್ರದ್ದು ಕೂಡ ಇನ್ನೊಂದು 2-3 ವೀಡಿಯೋ ಮಾಡಬೇಕಂತ ಇದ್ದೀನಿ. ಓಕೆ ಗೈಸ್, ಇವತ್ತಿಗೆ ಈ ವಿಡಿಯೋ ಇಷ್ಟು ಸಾಕು. ಇದೇ ವಿಡಿಯೋ ಇಷ್ಟ ಆಗಿದರೆ ನೀವು ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ guys. Bye bye, thank you so much, bye bye.